ಆಗ್ತಾ ಇದೆ, ಚಪ್ಪಾಳೆ ಬರ್ಬೇಕಲ್ವಾ? ಇರುವಂತ ಎಲ್ಲ ಪುಸ್ತಕಗಳು ಸಭಾಂಗಣದ ಹೊರಗಡೆ ನಿಮಗೆ ಲಭ್ಯ ಇದೆ, ಖರೀದಿ ಮಾಡಬಹುದು. ಹಾಗೆ ವೀರಲೋಕ ಪಬ್ಲಿಕೇಶನ್.
ಯಾವರು ಯಾರು ಜಗತ್ತಲ್ಲಿ ಕೇವಲ ಲಾಭವನ್ನೇ ಇಟ್ಟುಕೊಳ್ಳದೆ ಇನ್ನೇನೋ ಮಾಡಕ್ಕೆ ಹೋಗ್ತಾರಲ್ಲ, ಅವರು ಒಳ್ಳೆ ಕೆಲಸ ಮಾಡ್ತಿರ್ತಾರೆ ಅಂತ. ಯಾಕಂದರೆ ಈ ಪುಸ್ತಕವನ್ನು ಪ್ರಕಟಿಸುವುದು, ಈ ಇವ್ರ ಜೊತೆ ಇರೋದಕ್ಕೆ ಎರಡು ಖರ್ಚು ಮಾಡಬೇಕಾಗುತ್ತೆ. ಒಂದು ದುಡ್ಡು ಖರ್ಚು ಮಾಡಬೇಕು, ಒಂದು ಸಮಯ ಖರ್ಚು ಮಾಡಬೇಕು. ನಾವು ದುಡ್ಡನ್ನಾದರೂ ಖರ್ಚು ಮಾಡೋಕೆ ರೆಡಿ ಇರ್ತೀವಿ, ಸಮಯ ಖರ್ಚು ಮಾಡೋದಕ್ಕೆ ಭಾಳ ಹಿಂಜರಿತೀವಿ. ಬಟ್ ಅನಂತ್ ಕುಣಿಗಲ್ಲು ತಮ್ಮ ಸಮಯವನ್ನು ಬಹಳ ಬೇರೆಯವರಿಗೋಸ್ಕರ ಖರ್ಚು ಮಾಡ್ತಾರೆ. ಯಾರು ಸಮಯವನ್ನು ಬೇರೆಯವರಿಗೆ ಖರ್ಚು ಮಾಡ್ತಾರೋ ಅವರು ದೊಡ್ಡ ಮನುಷ್ಯರು ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ಅನಂತಿಗೆ ನಿಮ್ಮ ಟೈಮನ್ನು ನೀವು ಬೇರೆಯವರಿಗೆ ಕೊಡ್ತಿರೋದಕ್ಕೆ ನಿಮಗೆ ವಿಶೇಷವಾದ ಗೌರವವನ್ನು ನಾನು ಹೇಳ್ತೀನಿ.
ಧಾರವಾಡದಲ್ಲಿ ಪೇಪರ್ ಹಾಕುತ್ತಲೇ ಪತ್ರಿಕೋದ್ಯಮ ಮುಗಿಸ್ಕೊಂಡು ಬಂದು ಬೆಂಗಳೂರಿಗೆ ಕೆಲಸ ಅಂತ ಬಂದಾಗ ನನ್ನ ಕೆಲಸ ಕೊಟ್ಟು ಈ ವೃತ್ತಿ ಪತ್ರಿಕೋದ್ಯಮಕ್ಕೆ ಮೆಟ್ಟಿಲು ಹಾಕಿದಂತಹ ಜೋಗಿ ಸರ್ ಹಾಗೂ ನಾಡಿನ ಶ್ರೇಷ್ಠ ಬರಹಗಾರರಾದ ಯತಿರಾಜ್ ಸರ್, ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಆಯಾ ಭಾಗಗಳಲ್ಲಿ ಹುಡುಕಿ ಬರಹಗಾರರನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಕನ್ನಡ ಪುಸ್ತಕಗಳನ್ನು ಗಡಿನಾಡುಗಳಿಗೂ ಹಂಚುವಂತಹ ವೀರಕಪುತ್ರ ಶ್ರೀನಿವಾಸ್ ಸರ್ ಹಾಗೂ ನನ್ನಿಷ್ಟದ ಮಹೇಶ್ ಅರಬಳ್ಳಿ ಸರ್, ಪೂರ್ಣಿಮಾ ಮೇಡಮ್ ಹಾಗೂ ನನ್ನಿಷ್ಟದ ಕತೆಗಾರ ಶಿವ. ನಾ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. signal jump ಹೇಗ್ ಬಂತು ಅಂತ ಹೇಳಿದ್ರೆ, ಆಕ್ಚುಲಿ ಈ signal jump signal jump ಪುಸ್ತಕ ನಿಮ್ ಕೈಗೆ signal jump ಮಾಡ್ತಾರೆ ಬಂತು. ಯಾಕಂತ ಒಂದು ಸಣ್ಣ ಕತೆ ಹೇಳ್ತೀನಿ. ಇಂದಿಗೆ ಸರಿಯಾಗಿ ಏಳು ದಿನಗಳ ಹಿಂದೆ, ಅಂದ್ರೆ ಕಳೆದ ಭಾನುವಾರ ಪ್ರೆಸ್ ಕ್ಲಬ್ನಲ್ಲಿ ಒಂದು ಸ್ಮಾಲ್ ನಮ್ ಭೇಟಿ ಆಗತ್ತೆ. ಆ ಭೇಟಿಯಲ್ಲಿ ಪುಸ್ತಕದ ಹಸ್ತಪ್ರತಿ ನೋಡ್ತಾರೆ. ಆರು ದಿನಗಳ ಆರು ದಿನಗಳ ಹಿಂದೆ ಪುಸ್ತಕ ಓಕೆ ಆಗುತ್ತೆ, ಐದು ದಿನಗಳ ಹಿಂದೆ ಎಲ್ಲ ತಿದ್ದುಪಡಿ ಆಗುತ್ತೆ, ನಾಲ್ಕು ದಿನಗಳ ಹಿಂದೆ ಪುಟ ವಿನ್ಯಾಸ ಆಗುತ್ತೆ, ಮೂರು ದಿನಗಳಿಂದ ಪ್ರಿಂಟ್ ಹೋಗುತ್ತೆ. ಇವತ್ತು ನಿಮ್ ಕೈಲಿದೆ. ಅಂದ್ರೆ ಈ ಪುಸ್ತಕ signal jump ಮಾಡ್ಕೊಂಡೇ ಬಂದಿದೆ. ಇದು ನನ್ನ ಮೊದಲ ಕಥಾಕೃತಿ. ಈ ಹಿಂದೆ ಒಂದು ಪೊಯಮ್ ಕೃತಿ ಆಗಿತ್ತು. ಈ ನನ್ನ ಚೊಚ್ಚಲ ಕಥಾಕೃತಿ ಬಗ್ಗೆ, signal jump ಬಗ್ಗೆ ಹೇಳೋದಾದ್ರೆ ತುಂಬ ಖುಷಿಯಾಗುತ್ತೆ. ಯಾವುದೇ ಕತ್ ಕಥಾ ಚೌಕಟ್ಟಿಲ್ಲದೆ ಬರೆದಂತಹ, ನಾನು ಕಂಡಂತಹ ಒಟ್ಟು ಹತ್ತು ಕಥೆಗಳು ಇದ್ದಾವೆ. ಈ signal jump ಪುಸ್ತಕದ ವಿಶೇಷತೆ ವಿಶೇಷತೆ ಇನ್ನೊಂದು ಏನಂದರೆ, ನಾಡಿನ ಹತ್ತು ಪ್ರಮುಖ ಬರಹಗಾರರು ಒಂದೊಂದು ಕಥೆಯನ್ನು ಒಬ್ಬೊಬ್ಬರು ಓದಿ ಆ ಕಥೆಗಳ ಬಗ್ಗೆ ಬರೆದಿದ್ದಾರೆ. ಅವರ ಬರಹ ಕೂಡ ಆ ಪುಸ್ತಕ ಪುಸ್ತಕದಲ್ಲಿದೆ. ಇದು ಸಾಹಿತ್ಯ ಲೋಕದಲ್ಲಿ ಒಂದು ವಿಭಿನ್ನ ಪ್ರಯತ್ನ ಅಂತ ಹೇಳ್ಬೋದು.
ಬಹುಶಃ ಸಿಗ್ನಲ್ ಜಂಪಿನ ಹತ್ತು ಕಥೆಗಳು ಬೇರೆ ಬೇರೆ ಭಿನ್ನವಾಗಿ ಆಯಾ ಆಯಾಮಗಳನ್ನು ಪಡ್ಕೊಳ್ತಾ ಓದುಗರಿಗೆ ಖುಷಿ ನೀಡುವಂತಹ, ಯೋಚನೆಗೆ ಹಚ್ಚಿಸುವಂತಹ ಪುಸ್ತಕ ಇದು.
ಸರ್, ಈ ಪುಸ್ತಕಕ್ಕೆ signal jump ಅಂತಾನೆ ಶೀರ್ಷಿಕೆ ಯಾಕೆ ನೀವು ಆಯ್ಕೆ ಮಾಡಿದ್ರಿ?
signal jump ಅಂದರೆ ಒಂದು ಕತೆ ಶುರುವ ಆರಂಭಕ್ಕೆ ಶುರುವಾಗಿ ಬೇರೆ ಇನ್ನೆಲ್ಲೋ ಹೋಗಿ ತಲುಪುತ್ತೆ, ಅಥವಾ ಎಲ್ಲಿಂದಲೋ ಶುರುವಾಗಿ ಎಲ್ಲೋ ಮುಟ್ಟುತ್ತೆ. ಆ ಒಂದು ಕಾರಣಕ್ಕಾಗಿ ಈ ಹತ್ತು ಕತೆಗಳು ಇರುವಂತಹ ಈ ಪುಸ್ತಕಕ್ಕೆ signal jump ಅಂತ ನಾ ಹೆಸರಿಟ್ಟೆ.
ಕನ್ನಡ ಸಾಹಿತ್ಯ ವಲಯದಲ್ಲಿ ಒಂದು ವಿನೂತನ ಪ್ರಯತ್ನ ಅಂತಲೇ ಹೇಳ್ಬೋದು. ಪ್ರಮುಖವಾಗಿ ಆ, ಕಥೆಯೊಟ್ಟಿಗೆ ವಿಮರ್ಶಾ ಒಂದು ವಿಮರ್ಶಾತ್ಮಕವಾಗಿ ಆ ಕಥೆಗಳನ್ನು ವಿಮರ್ಶೆ ಮಾಡಿ ಅದರೊಟ್ಟಿಗೆ ಕೊಡುವಂಥ ಪ್ರಯತ್ನ ಓದುಗರಿಗೆ.
ಹಂಡ್ರೆಡ್ ಪರ್ಸೆಂಟ್. ಈಗ ಏನಾಗುತ್ತಂದರೆ ಸಾಮಾನ್ಯವಾಗಿ ಪುಸ್ತಕಗಳು ಹೊರಗಡೆ ಬಂದ ನಂತರ ಆ ಪುಸ್ತಕಗಳನ್ನು ಓದಿ ವಿಮರ್ಶೆ ಮಾಡೋದು, ಅವಲೋಕನ ಮಾಡುವ ಪ್ರಕ್ರಿಯೆ ಇರುತ್ತೆ. ಸೊ ಇಲ್ಲಿ ಓದುಗರ ಕೈ ಸಿಗುವ ಮುನ್ನವೇ ಆ ಹತ್ತು ಕತೆಗಳನ್ನು ಒಬ್ಬೊಬ್ಬ ನಾಡಿನ ಶ್ರೇಷ್ಠ ಯುವ ಬರಹಗಾರರು ಓದಿ ಆ ಕಥೆಯ ಬಗ್ಗೆ ಏನಿದು ಅಂತ ಹೇಳಿ ಒಂದು ಅವಲೋಕನ ಮಾಡಿ ಬರೆದಿದ್ದಾರೆ. ಇದು ಒಂದು ನಿಜಕ್ಕೂ ಹೊಸ ಪ್ರಯತ್ನ.
ಸರ್, ಒಟ್ಟಾರೆಯಾಗಿ ಸರ್, ಇತ್ತೀಚಿನ ದಿನಗಳಲ್ಲಿ ಆ, ಓದುಗರ ಸಂಖ್ಯೆ ಕಡಿಮೆ ಆಗ್ತದೆ ಅನ್ನೋ ಒಂದು ಮಾತುಗಳು ಕೇಳಿಬರುತ್ತೆ. ಯಾವ ರೀತಿಯ ಸವಾಲೊಡ್ಡುವಂಥ ಪ್ರಕ್ರಿಯೆಗೆ ಒಳಪಟ್ಟು ಕನ್ನಡ ಸಾಹಿತ್ಯ ವಲಯದಲ್ಲಿ ಪುಸ್ತಕಗಳ ರಚನೆ ಆಗ್ತದೆ, ಯುವ ಬರಹಗಾರರು ಕೂಡ ಹೊರಹೊಮ್ಮುತ್ತಿದ್ದಾರೆ, ಏನು ಹೇಳೋದಕ್ಕೆ ಬಯಸ್ತಾರೆ ಸರ್?
ಓಕೆ, ಅಲ್ಲ, ನಿಜಕ್ಕೂ ಓದುಗರು ಕಡಿಮೆ ಆಗ್ತಿದ್ದಾರೆ ಅನ್ನೋದಕ್ಕಿಂತ ಓದುಗರಿಗೆ ಪುಸ್ತಕಗಳನ್ನು ತಲುಪಿಸುವಂತಹ ಕಾರ್ಯ ಆಗಬೇಕಿದೆ. ಈಗಾಗಲೇ ಆ ಕೆಲಸವನ್ನು ವೀರಲೋಕ ಮತ್ತು ಅವ್ವ ಪುಸ್ತಕಾಲಯ ಮಾಡ್ತಿದೆ. ಹಾಗಾಗಿ ನಾವು ನಮ್ಮ ಪುಸ್ತಕಗಳನ್ನು ಓದುಗರಿಗೆ ತಲುಪಿಸಿದಾಗ ಖಂಡಿತ ಓದಬಲ್ಲರು. ಮತ್ತು ಓದುಗರ ಅವ್ರಿಗೆ ಈಸಿಯಾಗಿ ತಲುಪುವಂಥ ಕೆಲಸ ಆಗಬೇಕಾಗಿದೆ ಅಷ್ಟೇ. ನಿಜಕ್ಕೂ ಈ signal jump ತಮ್ಮ ಕೈಗಿಡಲಿಕ್ಕೆ ಸಹಕರಿಸದಂತಹ, ಪ್ರಕಟಿಸಿದಂಥ ಅವ್ವ ಪುಸ್ತಕಾಲಯಕ್ಕೆ ನಾನು ಚಿರಋಣಿ.
ಈ ಸ್ಫೂರ್ತಿ ಯಾರು ಸರ್ ನಿಮಗೆ ಪುಸ್ತಕ ಒಂದು ರಚನೆ ಮಾಡೋದು?
ನನಗೆ ಸ್ಫೂರ್ತಿ ಆ್ಯಕ್ಚುಲಿ ಜೋಗಿ ಸರ್, ನನ್ನ ಗುರುಗಳು ಜೋಗಿ ಉದಯ ಮೇರ್ಕಣಿ ಸರ್ ನನ್ನ ಬರಹಕ್ಕೆ ಸ್ಫೂರ್ತಿ.